Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಅಕ್ವೇರಿಯಂ ಫಿಶನ್ನು ಸಾಕ್ತೇವಲ್ವಾ, ಸೊ ಅದು ಪದೇ ಪದೇ ಸಾಯಲಿಕ್ಕೆ ಕಾರಣ ಏನು? ಈಗ ನಾವು ಒಂದು ಅಕ್ವೇರಿಯಂ ಶಾಪಿಂದ ಒಂದು ತಂದು ಹಾಕ್ತೇವಲ್ಲ, ಒಂದು ಫಿಶನ್ನು ತಂದು ಹಾಕ್ತೇವೆ. ಸೊ ಒಂದು ಮೂರು ನಾಲ್ಕು ದಿವಸದಲ್ಲಿ ಅದು ಸಾಯ್ತದೆ. ಸೊ ಇದಕ್ಕೆ ಕಾರಣ ಏನು ಅಂತೇಳಿ ಹೇಳ್ತೇನೆ. ಸೊ ಯಾಕೆ ಕ ಸಾಯ್ತದೆ ಈ ಫಿಶು, ಯಾಕೆ ಸಾಯ್ತದೆ ಅಂತೇಳಿ ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಫುಲ್ಲಾಗಿ ಇನ್ಫಾರ್ಮೇಷನ್ ನಿಮಗೆ ಕೊಡಲಿಕ್ಕಿದೆ, ಸರಿಯಾ? ಸೊ ನಾನು ಮೊದಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಅಂದರೆ ಫಿಶ್ಗಳು ಯಾಕೆ ಸಾಯ್ತವೆ, ಈ ಅಕ್ವೇರಿಯಂ ಫಿಶ್ಗಳು ಯಾಕೆ ಸಾಯ್ತವೆ ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಸೊ ನಮ್ಮ ಚಾನಲಲ್ಲಿ ಆ ವಿಡಿಯೋ ಕೂಡ ಉಂಟು. ಸೊ ಒಂದು ವೇಳೆ ನೀವು ನೋಡಿಲ್ಲ ಅಂದರೆ, ಆ ವಿಡಿಯೋವನ್ನು ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋವನ್ನು ಕೂಡ ನೋಡಿ, ಸರಿಯಾ? ಸೊ ಈ ವಿಡಿಯೋದಲ್ಲಿ ಅದರ ಒಂದು ನೆಕ್ಸ್ಟ್ ಪಾರ್ಟ್ ಅಂತಲೇ ತಿಳ್ಕೊಳ್ಬೇಕಾದ್ರೆ, ಸೊ ಅಂದರೆ ಇನ್ನಷ್ಟು ವಿಷಯ, ಅಂದರೆ ಅಕ್ವೇರಿಯಂ ಫಿಶ್ಗಳು ಯಾಕೆ ಸಾಯ್ತವೆ ಅಂತೇಳಿ ನಾನು ಹೇಳ್ತೇನೆ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ವಿಡಿಯೋ ಇಷ್ಟ ಆದಲ್ಲಿ, ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ದಯವಿಟ್ಟು ಒಂದು ಲೈಕ್ ಕೊಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ, ನಮ್ಮ ವಿಡಿಯೋವನ್ನು ಹೊಸದಾಗಿ ನೋಡ್ತಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ಮೊದಲನೇದಾಗಿ ಏನು ಗೊತ್ತುಂಟ, ನಿಮಗೆ ಈಗ ಒಂದು ಫಿಶನ್ನು ಸಾಕಬೇಕು ಅಂತ ಹೇಳಿ ಒಂದು ಮೈಂಡಲ್ಲಿ ಒಂದು ನಿಮಗೆ ಆಲೋಚನೆ ಬರುತ್ತಲ್ವಾ? ಸೊ ಆವಾಗ ನೀನು ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಇದು ಶಾಪಿಗೆ ಹೋಗ್ತೀರಾ. ಶಾಪಿಗೆ ಹೋಗಿ ಎಲ್ಲವನ್ನು ತಗೊಳ್ತೀರಾ, ಅಂದರೆ ಅಕ್ವೇರಿಯಮ್ಮು ಮತ್ತು ಸ್ಟೋನ್ ಆಗಲಿ, ಗ್ರಾವೆಲ್ಸ್ ಆಗಲಿ, ನಂತರ ಫಿಲ್ಟರ್ ಆಗಲಿ, ಸೊ ಲೈಟ್ ಆಗಲಿ, ಪ್ರತಿಯೊಂದನ್ನು ತರ್ತೀರ ನೀವು. ಫಿಶನ್ನು ಕೂಡ ತರ್ತೀರಾ ನೀವು, ಒಂದು ನೀರು ಹಾಕಿ ಒಂದು ಆ್ಯಡ್ ಮಾಡ್ತೀರಾ, ಸರಿಯಾ? ಸೊ ಅದು ಒಂದು ದಿವಸ ಎರಡು ದಿವಸ ಇರತ್ತೆ ಫಿಶ್, ಮಾರನೇ ದಿವಸ ಸತ್ತೋಗತ್ತೆ, ಓಕೆನಾ? ಸೊ ಏನು ಗೊತ್ತುಂಟ, ಒಂದು ಮೊದಲಿಗೆ ನೀವು ಮಾಡಬೇಕಾಗಿರೋದು ಒಂದು ಅಕ್ವೇರಿಯಂ ತಾನೆ, ಫಿಶನ್ನು ಮಾತ್ರ ತರಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಮತ್ತು ಎಲ್ಲವನ್ನು ತಾನೇ ನೀವು ಗ್ರಾವೆಲ್ಸ್ ಆಗಲಿ, ಸ್ಟೋನ್ ಆಗಲಿ, ಸೊ ನೀವು ಟ್ಯಾಂಕ್ ಆಗಲಿ, ಟ್ಯಾಂಕ್, ಆಮೇಲೆ ಇದು ಫಿಲ್ಟರ್ ಆಗಲಿ, ಸೊ ಲೈಟ್ ಆಗಲಿ, ಸೊ ಎಲ್ಲವನ್ನು ತನ್ನಿ. ತಂದು ಒಂದು ಇದಕ್ಕೆ ಒಂದು ಟ್ಯಾಂಕಿಗೆ ಒಂದು ನೀರು ತುಂಬಿಸ್ತೀರಲ್ವಾ, ನೀರು ತುಂಬಿಸಿ ಒಂದು ಮೋಟ್ರ್ ಹಾಕಿ ಒಂದು ನಾಲ್ಕು ದಿವಸ ರನ್ ಆಗಲಿಕ್ಕೆ ಬಿಡಿ, ಓಕೆನಾ? ಸೊ ನಾಲ್ಕು ದಿವಸ ನಾಲ್ಕು ದಿವಸ ರನ್ ಆದಾಗ ಅದೇನಂತ ಹೇಳಿದರೆ ಒಂದು ಒಳ್ಳೆ ರೀತಿಯ ಕಂಡೀಷನ್ ಆದಂಥ ಬ್ಯಾಕ್ಟೀರಿಯಾ ಅಂದ್ ಕಂಡೀಷನ್ ಆಗಿರುವಂಥ ನೀರು ಇರ್ತದೆ. ಸೊ ಅದು ಅಲ್ಲದೆ ಅದರಲ್ಲಿ ಒಂದು ಏನು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ, ಅಂದರೆ ಫಿಶ್ಶಿಗೆ ಬೇಕಾದಂಥ ರೀತಿಯ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ, ಓಕೆನಾ? ಸೊ ಒಂದು ಒಳ್ಳೆಯ ರೀತಿಯ ಒಂದು ಕಂಡೀಷನ್ ಅಂತ ನೀರಾಗಿರುತ್ತೆ ಅದು. ಒಂದು ನಾಲ್ಕು ದಿವಸ ಇದು ಮಾಡಿದಾಗ ಒಂದು ಒಳ್ಳೆಯ ರೀತಿಯ ಕಂಡೀಷನ್ ಅಂತ ನೀರಾಗಿರ್ತದೆ, ಓಕೆನಾ? ಸೊ ಆ ನಂತರ ಈಗ ಗೊತ್ತಂಡ ಆ ಅದೇ ನೀರಲ್ಲಿ ಆಕ್ಸಿಜನ್ ಕೂಡ ತುಂಬಾ ಇರುತ್ತೆ.
ಆಕ್ಸಿಜನ್ ಲೆವೆಲ್ ಕೂಡ ತುಂಬಾ ಇರುತ್ತೆ. ಸೊ ಆ ನಂತರ ನೀವು ಒಂದು ಒಳ್ಳೆಯ ಒಂದು ಮೂಮೆಂಟ್, ಅಂದರೆ ಒಳ್ಳೆಯ ಒಂದು ಹೆಲ್ತಿಯಾಗಿರುವಂಥ ಫಿಶನ್ನು ನೀವು ಒಂದು ಶಾಪಿನ ಶಾಪಲ್ಲಿ ನೋಡ್ತಿರಲ್ಲ, ಒಂದು ಒಳ್ಳೆಯ ಒಂದು ನಿಮಗೆ ಈಗ ನೋಡುವಾಗ ಗೊತ್ತಾಗುತ್ತೆ, ಒಂದು ಒಳ್ಳೆಯ ರೀತಿ ಆಚೆ ಈಚೆ ಓಡಾಡ್ತಾ ಉಂಟು, ಒಂದು ಏನೋ ಒಂದು ಸಮಸ್ಯೆ ಇಲ್ಲ ಅಂತ ಒಂದು ಫಿಶ್ಶಿಗೆ ಇರುತ್ತಲ್ವ. ಸೊ ಆ ಫಿಶನ್ನು ನೀವು ತಂದು ತಗೊಂಡು ಬಂದು ನಂತರ ನೀವು ಆ್ಯಡ್ ಮಾಡಿ, ಓಕೆನಾ? ಸೊ ಆವಾಗ ಅದು ತುಂಬಾ ಒಂದು ಹೆಲ್ದಿ ಆಗಿರುತ್ತೆ. ಯಾವಾಗಲೂ ಒಂದು ಅಷ್ಟೊಂದು ಡೆತ್ ಆಗುವಂಥದ್ದು ಒಂದು ಸಮಸ್ಯೆ ಬರೋದಿಲ್ಲ ನಮಗೆ. ಯಾಕಂತ ಹೇಳಿದ್ರೆ ಮೊದಲೇ ಒಂದು ಕಂಡೀಷನ್ ಆಗಿರುತ್ತೆ, ನೀರು ಒಂದು ಕಂಡೀಷನ್ ಆಗಿರುತ್ತೆ, ಒಂದು ಒಳ್ಳೆಯ ಒಂದು ಸೈಕ್ಲಿಂಗ್ ಆಗಿರುತ್ತೆ, ಓಕೆನಾ? ಸೊ ಆವಾಗ ಏನು ಒಂದು ಟೆನ್ಷನ್ ಇಲ್ಲದೆ ನೀವು ಫಿಶನ್ನು ಧಾರಾಳವಾಗಿ ಬಿಡ್ಬೋದು. ಸೊ ಹಾಗೆ ಮಾಡೋದ್ರಿಂದ ಫಿಶಸ್ ಬದುಕು ಸಾಯೋದನ್ನೊಂದು ಆದಷ್ಟು ನೀವು ಕಡಿಮೆ ಮಾಡ್ಬೋದು. ಸೊ ನೀವು ಡೈರೆಕ್ಟಾಗಿ ಬಿಟ್ರಿ ಅಂತ ಹೇಳಿದ್ರೆ, ಸೊ ನೋಡಿ ಏನಾಗ್ತದೆ ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಬಿಟ್ಟಾಗ ನೀವು ಒಂದು ನೀರೊಂದು ಸರಿಯಾಗಿ ಸೈಕ್ಲಿ ಸೈಕ್ಲಿಂಗ್ ಆಗಿರೋದಿಲ್ಲ, ಒಂದನೇದಾಗಿ ಒಂದು ಸರಿಯಾದ ನೀರು ಒಂದು ಕಂಡೀಷನ್ ಆಗಿರೋದಿಲ್ಲ, ಓಕೆನಾ? ಸೊ ಅದು ಅಲ್ಲದೆ ನೀವೀಗ ಒಂದು ಶಾಪಿಂದ ತಂದ ಕೂಡಲೇ ಶಾಪಿಂದ ತಂದ ಕೂಡಲೇ ಒಂದು ಫಿಶನ್ನು ತರ್ತೀರಿ, ತಂದು ಇದಕ್ಕೆ ಒಂದು ಆ್ಯಡ್ ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ಸ್ಟ್ರೆಸ್ ಅನ್ನೋದು ತುಂಬಾ ಇರುತ್ತೆ. ಅಂದರೆ ಅದರ ಒಂದು ಏನು ಇನ್ವಾಲ್ವ್ಮೆಂಟ್, ತಾನಿರುವಂಥ ಜಾಗ ಚೇಂಜ್ ಆಗ್ತದೆ. ಸೊ ಆವಾಗ ಅದು ನೀವು ತಂದದನ್ನು ಒಂದು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡ್ತೀರಿ ಅಂತ ಹೇಳಿದ್ರೆ, ಸೊ ಫಿಶ್ ಟ್ಯಾಂಕಲ್ಲಿ ಇರುವಂಥ ಒಂದು ಇದು ಚೇಂಜ್ ಅಲ್ವಾ? ಸೊ ಫಿಶ್ ಟ್ಯಾಂಕಲ್ಲಿ ಇರುವಂಥ ಒಂದು ಎನ್ವೈರ್ಮೆಂಟ್ ಒಂದು ಚೇಂಜ್ ಆಗಿರುತ್ತೆ. ಸೊ ಅಲ್ಲಿ ಒಂದು ಶಾಪಿನ ಎನ್ವೈರ್ಮೆಂಟ್ ಒಂದು ಚೇಂಜ್ ಇರುತ್ತೆ. ಸೊ ಎರಡೂ ಕೂಡ ಒಂದು ಏನು ಅದಕ್ಕೆ ಒಂದು ಹೊಂದಾಣಿಕೆ ಆಗದೆ ಹೊಂದಾಣಿಕೆ ಆಗದೆ ಬೇಗನೆ ಡೆತ್ ಆಗ್ತದೆ, ಓಕೆನಾ? ಸೊ ಈಗ ನೀವೀಗ ಕೇಳ್ಬೋದು, ಈಗ ಈಗ ಈ ಸೈಕ್ಲಿಂಗ್ ಮಾಡಿದ ನೀರಲ್ಲಿ ಫಿಶ್ ಡೆತ್ ಆಗೋದಿಲ್ಲ ಅಂತ ಹೇಳ್ತೀರಿ ನೀವು. ಸೊ ಆವಾಗ ಅದು ವಾತಾವರಣ ಚೇಂಜ್ ಆಗಿ ಒಂದು ತಾನಿರುವಂಥ ಒಂದು ಪ್ಲೇಸ್ ಚೇಂಜ್ ಆಗಿ ಅದಕ್ಕೆ ಸಫಿಕೇಟ್ ಆಗೋದಿಲ್ವಾ, ಒಂದು ಟೆನ್ಷನ್ ಒಂದು ಸ್ಟ್ರೆಸ್ ಅನ್ನೋದು ಆಗೋದಿಲ್ವಾ ಅಂತ ಹೇಳಿದರೆ, ಸೊ ಸ್ಟ್ರೆಸ್ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ, ಓಕೆನಾ? ಸೊ ನೀವು ಅಲ್ಲಿಂದ ತರುವಾಗ ಫಿಶ್ಶಿಗೆ ಯಾವುದೇ ಒಂದು ಫಿಶನ್ನಾಗಲಿ ಯಾವುದೇ ಒಂದು ಫಿಶನ್ನಾಗಲಿ ನೀವು ಅಲ್ಲಿಂದ ಇಲ್ಲಿಗೆ ತರ್ತೀರಿ ಅಂತ ಹೇಳಿದ್ರೆ ಒಂದು ಸ್ಟ್ರೆಸ್ ಅನ್ನೋದು ಖಂಡಿತ ಆಗುತ್ತೆ. ಸೊ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ನೀ ನಾನು ಕಂಡೀಷನ್ ಮಾಡಿರುವಂಥ ಒಂದು ಮೊದಲೇ ಒಂದು ಸೈಕ್ಲಿಂಗ್ ಆಗಿರುತ್ತೆ ಅಲ್ವಾ ನೀರು, ನಿಮ್ಮ ನೀರೀಗ ಮೊದಲೇ ಒಂದು ಸೈಕ್ಲಿಂಗ್ ಆಗಿರುತ್ತೆ. ಸೊ ಸೈಕ್ಲಿಂಗ್ ಆದಾಗ ಅದರಲ್ಲಿ ಆಕ್ಸಿಜನ್ ಲೆವೆಲ್ ಕೂಡ ತುಂಬಾ ಇರುತ್ತೆ. ಸೊ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಕೂಡ ಇರುತ್ತೆ, ನಂತರ ಆಕ್ಸಿಜನ್ ಕೂಡ ತುಂಬಾ ಇರುತ್ತೆ. ಸೊ ಅದು ಏನು ಮಾಡ್ತಂತ ಹೇಳಿದರೆ ಫಿಶ್ಶಿಗೆ ಒಂದು ಸ್ಟ್ರೆಸ್ಸನ್ನು ಆದಷ್ಟು ಒಂದು ಕಡಿಮೆ ಮಾಡುತ್ತೆ. ಯಾಕಂತ ಹೇಳಿದರೆ ಫಿಶ್ ಒಂದು ಒಂದು ಕಡೆಯಿಂದ ಇನ್ನೊಂದು ಕಡೆ ಚೇಂಜ್ ಆದಾಗ ಸೊ ಅದಕ್ಕೆ ಆಕ್ಸಿಜನ್ ತುಂಬಾ ಬೇಕಾಗಿರುತ್ತೆ ಒಂದು. ಎರಡನೇದಾಗಿ ಫಿಶ್ಶಿಗೆ ಒಂದು ಪ್ರತಿಯೊಂದು ಏನು ಒದಗಿಸುವಂಥ ಅಂದರೆ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳು ತುಂಬಾ ಬೇಕು ಅದಕ್ಕೆ. ಸೊ ಇದು ಎರಡೂ ಕೂಡ ಇರ್ದ ಇದ್ದಾಗ ನಿಮ್ಮ ಟ್ಯಾಂಕಲ್ಲಿ ಎರಡೂ ಕೂಡ ಉಂಟು, ಈಗ ಆಕ್ಸಿಜನ್ ಉಂಟು ಮತ್ತು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಉಂಟು. ಸೊ ಹಾಗಿರುವಾಗ ಫಿಶ್ ಒಂದು ಡೆತ್ ಆಗೋದೊಂದು ಕ ಬಹಳ ಒಂದು ಕಡಿಮೆ ಆಗುತ್ತೆ. ಫಿಶ್ ಡೆತ್ತಿನ ಡೆತ್ ಆಗುವಂಥ ಸಂಖ್ಯೆ ಒಂದು ಬಹಳ ಒಂದು ಕಡಿಮೆ ಆಗುತ್ತೆ. ಯಾಕಂತ ಹೇಳಿದರೆ ನೀವು ಸೈಕ್ಲಿಂಗ್ ಮಾಡದೆ ಹಾಗೇನೇ ಬಿಟ್ರಿ ಅಂತ ಹೇಳಿದರೆ ಅದಕ್ಕೆ ಒಂದು ಸರಿಯಾದ ರೀತಿಯ ಆಕ್ಸಿಜನ್ ಕೂಡ ಇಲ್ಲ, ಇನ್ನೊಂದು ಸ್ಟ್ರೆಸ್ ಇರುತ್ತೆ, ಇನ್ನೊಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಕೂಡ ಇರಲ್ಲ. ಸೊ ಆವಾಗ ಅದು ಬಹಳ ಬೇಗನೆ ಒಂದು ಡೆತ್ ಆಗೋದಕ್ಕೆ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ನೀವು ಕೂಡ ಬಿಡುವಾಗ ಸೈಕ್ಲಿಂಗ್ ಮಾಡಿ ಬಿಡೋದು ತುಂಬಾ ಮುಖ್ಯ, ಓಕೆನಾ?
ಸೊ ಫ್ರೆಂಡ್ಸ್, ಇದು ಒಂದನೇ ಕಾರಣ ಆಯಿತು. ಈಗ ಎರಡನೇ ಕಾರಣ, ನೆಕ್ಸ್ಟ್ ಕಾರಣ ಏನಂತಂದರೆ, ಈಗ ನೀವು ಹಾಕುವಂಥ ಫುಡ್ ಏನು ಗೊತ್ತುಂಟಾ? ಈಗ ಒಂದು ಶಾಪಲ್ಲಿ ಒಂದು ಬಗೆಯ ಒಂದು ಫುಡ್ಡನ್ನು ಹಾಕಿರ್ತಾರೆ, ಹಾಕ್ತಾ ಇರ್ತಾರೆ, ಓಕೆನಾ? ಸೊ ಅದೇ ಫುಡ್ಡನ್ನು ನೀವು ತಿಳ್ಕೊಂಡು ಅದೇ ಫುಡ್ಡನ್ನು ಹಾಕಿದರೆ ಏನು ಒಂದು ಅಷ್ಟೊಂದು ಸಮಸ್ಯೆ ಆಗಲ್ಲ, ಓಕೆನಾ? ಸೊ ನೋಡಿ, ಈಗ ನೋಡಿ, ವೆಜ್ಜನ್ನೇ ಒಂದು ತಿನ್ನುವವರಿಗೆ ಸಡನ್ಲಿ ಆಗಿ ನಾನ್ ವೆಜ್ ಆಗಿ ಕನ್ವರ್ಟ್ ಹಾಕು, ನಾನ್ ವೆಜ್ ಆಗಿ ನಾನ್ ವೆಜ್ಜನ್ನು ನೀವು ತಿನ್ನಬೇಕು ಅಂತ ಹೇಳಿದ್ರೆ ಅವನಿಗೊಂದು ಸಫಿಕೇಟ್ ಆಗುತ್ತೆ, ತೊಂದರೆ ಆಗುತ್ತೆ, ಹಿಂಸೆ ಆಗುತ್ತೆ ಅಲ್ವಾ? ಸೊ ಹಾಗೆಯೇ ಫಿಶ್ಶಿಗೆ ಒಂದು ಒಂದು ಫುಡ್ಡನ್ನು ಹಾಕಿರ್ತಾರೆ ಅವರು, ಹಾಕ್ತಾ ಇರ್ತಾರೆ, ಒಂದು ಫುಡ್ಡನ್ನು ಹಾಕ್ತಾ ಇರ್ತಾರೆ. ಸೊ ಸಡನ್ಲಿ ಆಗಿ ನೀವು ಚೇಂಜ್ ಮಾಡಿದಾಗ, ನೀವು ಏನಾದರೂ ಫುಡ್ ಚೇಂಜ್ ಮಾಡಿದಾಗ, ಸೊ ಅದರಿಂದ ಕೂಡ ಅದಕ್ಕೆ ಒಂದು ತುಂಬಾ ಸ್ಟ್ರೆಸ್ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ನೀವು ಅಂಗಡಿಯವರು ಏನೋ ಒಂದು ಶಾಪ್ನವರು ಯಾವ ಯಾವ ಒಂದು ಫುಡ್ಡನ್ನು ಹಾಕ್ತಿದ್ದಾರೆ, ಸೊ ಆ ಫುಡ್ಡನ್ನು ನೀವು ಹಾಕ್ತೀರಿ ಅಂತ ಹೇಳಿದ್ರೆ ಒಂದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಇನ್ನೊಂದು ಏನಂತ ಹೇಳಿದ್ರೆ, ಈಗ ನೋಡಿ, ಈಗ ನೀವು ಈಗ ಒಂದು ಶಾಪ್ನಲ್ಲಿ ಹಾಕುವಂಥ ಫುಡ್ಡನ್ನೇ ಹಾಕ್ತಿದ್ದೀರಾ, ಓಕೆ. ಆದರೆ ಈಗ ಒಂದು ನೀವೊಂದು ಹಾಲಲ್ಲಿ ಒಂದು ಎಕ್ವೇರಿಯಮ್ ಇಡ್ತೀರಾ, ಓಕೆನಾ? ಸೊ ಒಂದು ಹಾಲಲ್ಲಿ ಹೆಚ್ಚಾಗಿ ಹಾಲಲ್ಲಿ ಇಡ್ತಾರಲ್ವಾ? ಸೊ ಮನೆಯವರಿಗೆ ಗೊತ್ತಿರತ್ತೆ ಎಷ್ಟು ಫುಡ್ ಹಾಕಬೇಕು, ಎಷ್ಟು ಯಾವ ರೀತಿ ಇದು ಮಾಡ್ಬೇಕಂತೇಳಿ. ಸೊ ಹೊರಗಿನಿಂದ ಯಾರಾದರೂ ಗೆಸ್ಟ್ ಏನಾದರೂ ಒಳಗೆ ಬಂದಾಗ, ಸೊ ಅವರು ಫಿಶನ್ನು ನೋಡಿ, ಅಂದರೆ ಅವರು ಆಚೀಚೆ ಹೋಗುವಾಗ ಒಂದು ಫಿಶ್ ಬಾಯಿ ತೆರೆತಿರ್ತದಲ್ಲ, ಬಾಯನ್ನು ಇದು ಆ ಮಾಡ್ತಾ ಇರ್ತದೆ. ಅದಕ್ಕೆ ಒಂದು ಏನೋ ಒಂದು ತಿಂಡಿ ಹಾಕ್ತಾರೆ ಅಂತ ಹೇಳಿ ಒಂದು ಕುತೂಹಲ ಕುತೂಹಲ. ಸೊ ಅದಕ್ಕೆ ಒಂದು ಆ ಬಾಯಿ ತೆರಿತಾ ಇರ್ತದೆ. ಸೊ ಆವಾಗ ಅವರು ಏನು ಮಾಡ್ತಾರೆ, ಸೊ ಇದಕ್ಕೆ ಹಸ್ತಿದೆ, ಇದಕ್ಕೆ ಫುಡ್ ಹಾಕಿಲ್ಲ ಅಂತ ಹೇಳಿ, ಸೊ ಬಂದಂಥ ಅತಿಥಿ ಅತಿಥಿಗಳು ಕೂಡ ಒಂದು ಸ್ವಲ್ಪ ಫುಡ್ಡನ್ನು ಹಾಕ್ತಾರೆ, ಓಕೆನಾ? ಸೊ ಒಂದು ಅಕ್ವೇರಿಯಂ ಟಾಂಕಿ ಮೇಲೆ ನೀವು ಏನೋ ಫುಡ್ಡನ್ನು ಇಟ್ಟಿರ್ತೀರಲ್ಲ, ಸೊ ಆ ಫುಡ್ಡನ್ನು ತೆಗೆದು ಅದಕ್ಕೆ ಹಾಕ್ತಾರೆ. ಈಗ ಫಿಶಿಗೆ ಪುನಃ ಒಂದು ಹಾಕ್ತಾರೆ, ಪುನಃ ಒಂದು ಸಾರಿ ಹಾಕ್ತಾರೆ. ಸೊ ಅವರು ಹೋದ ನಂತರ ನಿಮಗೆ ಅದು ನೀವು ನೋಡಿರೋದಿಲ್ಲ ಅದು ಫುಡ್ ಹಾಕಿದ್ದಾರೆ ಅಂತೇಳಿ. ಸೊ ನೀವು ಒಂದು ಸ್ವಲ್ಪ ಹೊತ್ತು ಬಿಟ್ಟ ನಂತರ ನೀವೊಂದು ಕೂಡ ಪುನಃ ಫುಡ್ಡನ್ನು ಹಾಕ್ತೀರಾ. ಸೊ ಹಾಗೆ ಹಾಕಿದಾಗ ಏನಾಗ್ತದೆ ಅಂತ ಹೇಳಿದ್ರೆ ಓವರ್ ಫೀಡ್ ಆಗುತ್ತೆ, ಓಕೆನಾ? ಓವರ್ ಫೀಡ್ ಆಗುತ್ತೆ. ಓವರ್ ಫೀಡ್ ಆದಾಗ ಏನಾಗ್ತದೆ, ಅದಕ್ಕೆ ಸರಿಯಾಗಿ ಒಂದು ಈಜಲಿಕ್ಕೆ ಆಗೋದು, ಅದು ಒಂದು ಏನೋ ಒಂದು ಸಿಕ್ಕಾಗಿರುವಂಥದ್ದು. ಅದಕ್ಕೆ ಫುಡ್ ಜಾಸ್ತಿ ಆದಾಗ ಒಂದು ಸೋಂಬೇರಿತನ ಅಂತ ಹೇಳ್ತೀವಲ್ಲ, ಸೊ ಆ ಥರ ಒಂದು ಸಿಕ್ಕಾಗಿರುವಂಥದ್ದು, ಸರಿಯಾಗಿ ಡೈಜೆಷನ್ ಆಗದಿರುವಂಥದ್ದು, ಒಂದು ಈಜಿ ಸರಿಯಾಗಿ ಈಜಲಿಕ್ಕೆ ಆಗದಿರುವಂಥದ್ದು. ಸೊ ಈ ಥರ ಎಲ್ಲ ಸಮಸ್ಯೆ ಬರುತ್ತೆ. ಈ ಥರ ಎಲ್ಲ ಸಮಸ್ಯೆ ಬಂದು ಒಂದು ಸ್ವಲ್ಪ ಸ್ವಲ್ಪ ಅದಕ್ಕೆ ಒಂದು ಇಮ್ಯುನಿಟಿ ಪವರ್ ಒಂದು ಒಂದು ಜಾಸ್ತಿ ಇದ್ದರೆ ತಡ್ಕೊಳ್ಳುತ್ತೆ, ಏನೋ ಒಂದು ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಆದರೆ ಒಂದು ವೇಳೆ ಅದಕ್ಕೆ ಕಡಿಮೆ ಒಂದು ಇಮ್ಯುನಿಟಿ ಪವರ್ ಅನ್ನೋದು ಒಂದು ಕಡಿಮೆ ಉಂಟು ಅಂತ ಹೇಳಿದ್ರೆ, ಅದು ಆ ಫಿಶ್ ಒಂದು ಓವರ್ ಫೀಡಿಂಗ್ ಮಾಡಿದಾಗ ಒಂದು ಖಂಡಿತವಾಗ್ಲೂ ಡೆತ್ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ಇದು ಓವರ್ ಫೀಡಿಂಗ್ ಅಂದರೆ ಅದು ಆ ಒಂದು ವಿಷಯವನ್ನು ನಾವು ಗಮನದಲ್ಲಿ ಇಟ್ಟುಕೊಂಡು ನೋಡಬೇಕಾಗುತ್ತೆ. ಯಾಕಂತ ಹೇಳಿದರೆ ಏನಾದರೂ ಪದೇ ಹೊರಗಿಂದ ಏನಾದರೂ ಬಂದು ಫುಡ್ಡನ್ನು ಹಾಕಿದಾಗ, ಸೊ ನೀವು ನೀವು ಕೂಡ ಫುಡ್ಡನ್ನು ಹಾಕ್ತೀರಿ, ಹೊರಗಿಂದ ಯಾರೋ ಬಂದು ಫುಡ್ಡನ್ನು ಹಾಕ್ತಾರೆ, ಸೊ ಇದೆಲ್ಲ ಓವರ್ ಫೀಡ್ ಆಗುತ್ತೆ ಅದು. ಸೊ ಏನಂತ ಹೇಳಿದರೆ ಇದು ಓವರ್ ಫೀಡ್ ಆದಾಗ ಒಂದು ಫಿಶ್ಗೆ ಒಂದು ಫಿಶ್ ಒಂದು ಡೆತ್ ಆಗುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಓವರ್ ಫೀಡ್ ಯಾವುದೇ ಕಾರಣಕ್ಕೂ ನೀವು ಮಾಡಲಿಕ್ಕೆ ಹೋಗ್ಬಾರ್ದು, ಓಕೆನಾ?
ಸೊ ಇದು ಎರಡನೇ ಕಾರಣ ಆಯಿತು. ಈಗ ನೆಕ್ಸ್ಟ್ ಮೂರನೇ ಕಾರಣ ಅಂತ ಹೇಳಿದ್ರೆ, ಈಗ ನೀವೊಂದು ಶಾಪಿಗೆ ಹೋಗ್ತೀರ ಒಂದು ಫಿಶನ್ನು ತಗೊಳ್ಳಿಕ್ಕೆ, ಓಕೆನಾ? ಸೊ ಒಂದು ಶಾಪಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ನೀವು ಒಬ್ಬರೇ ಹೋಗಲ್ಲ, ಒಂದು ಇಬ್ಬರು ಹೋಗ್ತೀರ ನೀವು ಅಲ್ವಾ? ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕರ್ ಕರ್ಕೊಂಡು ಹೋಗ್ತೀರಾ ಅಲ್ವಾ? ಸೊ ನೀವು ಹಾಗೆ ಹೋದಾಗ ಮೊದಲನೇದಾಗಿ ಒಂದ ನಿಮಗೆ ನಿಮಗೆ ಫಿಶ್ಶಿನ ಬಗ್ಗೆ ಎಲ್ಲ ತಿಳಿದಿರಬೇಕು, ಓಕೆನಾ? ಅಥವಾ ನಿಮ್ಮ ಫ್ರೆಂಡ್ ನಿಮ್ಮ ಜೊತೆ ಯಾರು ಬರ್ತಾರೆ ನೋಡಿ, ಅವರಿಗೆ ಫಿಶ್ಶಿನ ಬಗ್ಗೆ ಎಲ್ಲ ತಿಳಿದಿರಬೇಕು, ಓಕೆನಾ? ಸೊ ಯಾಕಂತ ಹೇಳಿದರೆ, ಈಗ ನೋಡಿ, ಇಬ್ಬರಿಗೂ ಫಿಶ್ಶಿನ ಬಗ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿದರೆ ನೀವೊಂದು ಶಾಪಿಗೆ ಹೋಗ್ತೀರಾ, ಒಂದು ಒಳ್ಳೆಯ ನಿಮಗೆ ಇಷ್ಟವಾದಂಥ ಒಂದು ಫಿಶನ್ನು ತರ್ತೀರಾ. ಸೊ ಅದನ್ನು ತಂದು ನೀವು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡ್ತೀರಾ. ಸೊ ನಿಮಗೆ ಗೊತ್ತಿರೋದಿಲ್ಲ ಫಿಶ್ಶಿಗೆ ಒಂದು ಎಷ್ಟು ಒಂದು ಡಿಸೀಸ್ ಇರತ್ತೆ, ಏನೆಲ್ಲ ಇರತ್ತೆ ಅದಕ್ಕೆ, ಸೊ ಯಾವ ಯಾವ ರೀತಿಯಲ್ಲಿ ಇರತ್ತೆ ಅದು ಫಿಶ್, ಯಾವ ಕಂಡೀಷನಲ್ಲಿ ಇರತ್ತೆ, ಯಾವ ನೀರಲ್ಲಿ ಇರತ್ತೆ, ಸೊ ಅದರ ಹೆಲ್ತ್ ಏನು, ಸೊ ಅದು ಯಾವುದು ನಿಮಗೆ ಗೊತ್ತಿರೋದಿಲ್ಲ. ಸೊ ಅದನ್ನು ತಂದು ನೀವು ಡೈರೆಕ್ಟಾಗಿ ನೀವು ಆ್ಯಡ್ ಮಾಡಿದಾಗ ನಿಮ್ಮ ಹೆಲ್ದಿಯಾಗಿರುವಂಥ ಫಿಶ್ ಕೂಡ ಹೆಲ್ದಿಯಾಗಿರುವಂಥ ಫಿಶ್ ಕೂಡ ಒಂದು ಎಲ್ಲದಕ್ಕೂ ಕೂಡ ಡಿಸೀಸ್ ಬಂದು, ಇನ್ ಕೇಸ್ ನೀವು ತರುವಾಗ ಡಿಸೀಸ್ ಇಲ್ಲ ಅಂದರೆ ಓಕೆ, ಒಂದು ವೇಳೆ ಡಿಸೀಸ್ ಇತ್ತು ಅಂತ ಈಗ ಒಂದು ಹೆಚ್ಚಿನ ಫಿಶ್ಗಳಿಗೆ ಕೆಲವರು ಶಾಪ್ ಅವರು ಕಂಡೀಷನ್ ಮಾಡಿ ಹಾಕ್ತಾರೆ, ಈಗ ಏನು ತೊಂದರೆ ಇಲ್ಲ. ಆದರೆ ಕೆಲವೊಂದು ಶಾಪಿನವರು ಒಂದು ಒಟ್ರಾಶಿ ಒಂದು ಫಿಶನ್ನು ತಂದು ಹಾಕ್ತಾರೆ, ಅಂದರೆ ಅವರಿಗೆ ಒಂದು ಸೇಲ್ ಆಗಬೇಕು, ಅವರು ಕಸ್ಟಮರ್ನ ಹಿತವನ್ನು ಬಯಸುವುದಿಲ್ಲ, ಅವರಿಗೆ ಒಂದು ಸೇಲ್ ಆಗಬೇಕು, ಅವರೊಂದು ಬಿಸ್ನೆಸ್ ಮೈಂಡಲ್ಲಿ ನೋಡ್ತಾರೆ, ಓಕೆನಾ? ಸೊ ಕೆಲವು ಶಾಪ್ನವರು ಸರಿಯಾದ ರೀತಿಯಲ್ಲಿ ಕಂಡೀಷನ್ ಕಂಡೀಷನ್ ಮಾಡೋದನ್ನು ಕರೆಕ್ಟಾಗಿ ಕಂಡೀಷನ್ ಮಾಡಿ ಇದು ಮಾಡ್ತಾರೆ, ಓಕೆನಾ? ಸೊ ಆ ರೀತಿ ಇದಾದರೆ ನೀವು ಓಕೆ, ತೊಂದರೆ ಇಲ್ಲ. ಆದರೆ ಈಗ ಒಂದು ರೋಗ ಭರಿತಂಥ ರೋಗದಿಂದ ಕೂಡಿರುವಂಥ ಫಿಶನ್ನು ತಂದು ನೀವು ಅದಕ್ಕೆ ಆ್ಯಡ್ ಮಾಡಿದಾಗ ಸೊ ಇದರಲ್ಲಿರುವ ರೋಗ ಕೂಡ ಅದಕ್ಕೆ ಬರುತ್ತೆ, ಓಕೆನಾ? ಸೊ ಆ ಆ ಫಿಶನ್ನು ಏನೋ ಒಂದು ಹೆಲ್ದಿಯಾಗಿರುತ್ತೆ, ಸೊ ಈ ಫಿಶಿಗೆ ರೋಗ ಉಂಟು, ಸೊ ಆ ಫಿಶಿಗೆ ಕೂಡ ಹರಡತ್ತೆ. ಸೊ ಹಾಗೆ ಹರಡಿದಾಗ ಫಿಶ್ ಪದೇ ಪದೇ ಡೈಲಿ ಒಂದು ಎರಡು ಮೂರು ಹಾಗೆ ಒಂದು ಡೆತ್ ಆಗ್ತಾನೆ ಇರುತ್ತೆ. ಸೊ ನಿಮ್ಗೆ ಇದನ್ನು ನೋಡಿ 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 ಒಂದು ಬೋರ್, ತುಂಬಾ ಒಂದು ಬೋರ್ ಆಗ್ತದೆ. ಆಗ ನೀವು ಹೇಳ್ತೀರಾ, ನೀವು ಯಾಕಪ್ಪ ಈ ಪ ಫಿಶ್ ಪದೇ ಪದೇ ಸಾಯ್ತಾ ಉಂಟು, ನಾವು ಇಷ್ಟೆಲ್ಲ ಒಂದು ಇದು ಮಾಡಿದ್ರು ಕೂಡ ಫಿಶ್ ಪದೇ ಪದೇ ಸಾಯ್ತಾ ಉಂಟು ಅಂತ ಹೇಳ್ತೀರಲ್ಲ. ಸೊ ಇದಕ್ಕೆ ಮುಖ್ಯವಾದ ಕಾರಣ ನಾವೇ. ಏನಂತ ಹೇಳಿದ್ರೆ, ನಾವು ಫಿಶನ್ನು ಸರಿಯಾಗಿ ನೋಡಿ ತಗೊಂಡ್ರೆ ಫಿಶ್ ಒಂದು ಖಂಡಿತವಾಗ್ಲಿ ಒಂದು ಹೆಲ್ದಿ, ಅಂದರೆ ಅದರ ಜೊತೆ ಇರುವಂಥ ಆ ಫಿಶ್ ಕೂಡ ಹೆಲ್ದಿಯಾಗಿರುತ್ತೆ, ಅದರ ಜೊತೆ ಬೇರೆ ಫಿಶ್ ಇರ್ತದಲ್ವ, ಸೊ ಅದು ಕೂಡ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ? ಸೊ ರೋಗಭರಿತ ಫಿಶನ್ನು ತಂದು ಹಾಕಿದರೆ ನಾವು ಡಿಸೀಸ್ ಇರುವ ಅಂದರೆ ನಮಗೆ ನಮ್ ನೋಡುವಾಗ ಗೊತ್ತಾಗೋದಿಲ್ಲ ಇದಕ್ಕೆ ಒಂದು ಡಿಸೀಸ್ ಉಂಟಾ ಇಲ್ವಾ ಅಂತೇಳಿ ನಮ್ಗೆ ಗೊತ್ತಾಗೋದಿಲ್ಲ. ಸೊ ಆ ಫಿಶನ್ನು ತಂದು ನಾವು ಹಾಕಿದಾಗ ಅಂದರೆ ಅದಕ್ಕೂ ಕೂಡ ರೋಗ ಇರುತ್ತಲ್ವ, ಸೊ ಬೇರೆ ಫಿಶಿಗೆ ಕೂಡ ರೋಗ ಬಂದು ಎಲ್ಲ ಫಿಶ್ಗಳು ಡೆತ್ ಡೆತ್ ಆಗ್ತದೆ, ಓಕೆನಾ? ಸೊ ಇದನ್ನು ನಾವು ಸರಿಯಾಗಿ ಗಮನದಲ್ಲಿಟ್ಟು ಗಮನದಲ್ಲಿಟ್ಟುಕೊಂಡು ನೋಡಿ ನಂತರ ನಾವು ಇದಕ್ಕೆ ಆ್ಯಡ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಮುಂಬರುವ ವಿಡಿಯೋದಲ್ಲಿ ಇನ್ನಷ್ಟು ಫಿಶಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ಹೇಳಿಕ್ಕಿದ್ದೇನೆ, ಸರಿಯಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.